ಪದ್ಯಗಳನ್ನ ನೋಡ್ತಾ ಇದ್ವಿ. ಅದರಲ್ಲಿ ಬ್ರಹ್ಮೇಂದ್ರಾದ್ಯಭಿವಂದಿತಂ ಅನ್ನುವ ಸಾಲು ಮರುಕಳಿಸುವ ಭಾಗವನ್ನು ನೋಡ್ತಾ ಇದ್ದೆವು. ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದ್ಯಭಿವಂದಿತಂ. ಆನಂದತೀರ್ಥಮುನಿನಾ ಹರೇರಾನಂದರೂಪಿಣಃ ಆನಂದಸ್ಯ ಪದಂ ವಂದೇ. ಕೃತಂ ಸ್ತೋತ್ರಮಿದಂ ಪುಣ್ಯಂ ಪಠನ್ನಾನಂದಮಾ. ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತು. ಅನಾದಿ ಅಂತಂ, ಆದಿ ಅಂತ್ಯಗಳಿರದ, ಅನಾದ್ಯಂತ ಅಂದ್ರೆ ತುದಿಯಿಲ್ಲ ಕೊನೆಯಿಲ್ಲ. ಸುರೇಶಿತು, ಸುರರು ಅಂತಂದ್ರೆ ದೇವತೆಗಳು, ಈಶಿತ ಅಂತಂದ್ರೆ ಅವರನ್ನ ನಿಯಮಿಸುವ ಶಕ್ತಿ. ಸುರೇಶಿತು ದೇವತೆಗಳನ್ನು ನಿಯಮಿಸುವಂತಹ ಶಕ್ತಿ. ಸುರರು ಅಂತವರಿಗೆ ಯಾಕೆ ಹೆಸರು ಅಂದ್ರೆ ಸುಷ್ಟು ರಮಣಶೀಲತ್ವಾತ್ ಸುರ. ಕೆಲವರು ಮಹಾ ವ್ಯಾಖ್ಯಾನಕಾರರು, ಮೇಧಾವಿಗಳೆಲ್ಲ ಅವರು ಸುರಾ ಕುಡಿತಾರೆ, ಅದರಿಂದಾಗಿ ಸುರರು ಅಂತ ವ್ಯಾಖ್ಯಾನ ಮಾಡುವ ಮಹಾನುಭಾವರೆಲ್ಲ ಈಗೀಗ ತುಂಬಾ ಸಂಸ್ಕೃತ ಕಲ್ತು ಓದಿ ಬೊಬ್ಬೆ ಹೊಡಿತಾರೆ. ಅದಕ್ಕೆ ಶಾಸ್ತ್ರೀಯ ಆಧಾರ ಕೇಳಿದ್ರೆ ಗೊತ್ತಿಲ್ಲ, ಆದ್ರೆ ಸಂಸ್ಕೃತ ಎಡವಟ್ರಾಯಗಳೆಲ್ಲ ಕಲ್ತ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಅವರಿಗೆ ತಮ್ಗೆ ಬೇಕಾದ ಅಂಶವನ್ನ ಎಲ್ಲಿಂದಾದ್ರೂ ಹೇಗಾದ್ರೂ, ಯಾಕಂದ್ರೆ ಆ ವಿವರ ಸಿಕ್ಕಿದ ತಕ್ಷಣ ತಮಗೆ ಬೇಕಾದ್ದನ್ನು ಹೇಳಲಿಕ್ಕಾಯ್ತು ಅನ್ನುವ ಧೈರ್ಯದಿಂದ ಅಂಥ ವಿವರಣೆಗಳನ್ನ ಕೊಡ್ತಾರೆ. ಆದ್ರೆ ಸುರಾಹ ಅನ್ನುವ ಶಬ್ದದಲ್ಲಿ ಇರುವಂತದ್ದು ಸುಷ್ಟು ರಮಣಶೀಲಾಹ ಅಂತ. ಸುಷ್ಟು ರಮಣಶೀಲ ಅಂದ್ರೆ ಇನ್ನೊಬ್ಬರಿಗೆ ನೈಜಾರ್ಥದಲ್ಲಿ ಸಿಗುವ ಸುಖವನ್ನ ಕಂಡು ಸುಖ ಪಡುವವರು ಅಂತ ಅರ್ಥ. ತಮ್ಗೆ ಸ್ವಾರ್ಥಕ್ಕಾಗಿ ಬೇರೆಯವರನ್ನ ನೋಯಿಸಿ ಸಂತೋಷ ಅನುಭವಿಸುವರಲ್ಲ ಅವರಿಗೆ. ಅದರಿಂದಾಗಿ ಸುಷ್ಟು ರಮಣಶೀಲತ್ವ, ಸಾತ್ವಿಕವಾದ ಸುಖವನ್ನ ಹೊಂದುವುದು ಮತ್ತೆ ಹೊಂದಿಸುವುದು, ಇದು ಅವರ ಸಹಜ ಸ್ವಭಾವ. ಆದ್ರಿಂದ ಅವರನ್ನ ಸುರರು ಅಂತ ಕರೀತಾರೆ. ಈಶಿತ ಅಂದ್ರೆ ನಿಯಾಮಕ ಶಕ್ತಿ ಅಂತ ಅರ್ಥ. ಆ ನಿಯಾಮಕ ಶಕ್ತಿಯಾಗಿರುವಂತಹ ಸುರರನ್ನ ನಿಯಮಿಸುವಂತಹ ಶಕ್ತಿಯಾಗಿ ಭಗವಂತ ಸುರೇಶಿತ ಅಂತ ಅನ್ನಿಸಿಕೊಳ್ಳುತ್ತಾನೆ. ಈಶಿತ, ಈಶಿತ ಅಂತ ಶಬ್ದ ಅದು. ಈಶಿತೃ ಅಂತ ಋಕಾರ ಅಂತವಾದ ಶಬ್ದ, ಅದರ ಷಷ್ಠಿ ವಿಭಕ್ತಿಯಲ್ಲಿ ಸುರೇಶಿತುಹು ಅಂತ ರೂಪ ಆಗುತ್ತೆ. ಸುರೇಶಿತುಹು ಅನಾದ್ಯಂತಂ, ಆದಿ ಮತ್ತು ಅಂತ ಎರಡೂ ಇಲ್ಲದೆ ಇರುವ ಪೂರ್ಣ ಸರ್ವಗುಣೈ ಕಾರಣಂ. ಕೆಲವು ಸರ್ತಿ ಗುಣಪೂರ್ಣ ಅಂತ ಹೇಳ್ತಾರೆ, ಕೆಲವೊಂದು ಸರ್ತಿ ಪೂರ್ಣ ಗುಣ ಅಂತ ಹೇಳ್ತಾರೆ. ಅದೇನು ಅಂತಂದ್ರೆ ಎಲ್ಲಾ ಗುಣಗಳು ಇರುವುದು ಅಂತ ಹೇಳುವಾಗ ಗುಣಪೂರ್ಣ ಅಂತಾರೆ. ಪೂರ್ಣ ಗುಣ ಅಂದ್ರೆ ಯಾವುದೋ ಒಂದು ವಿಶೇಷ ಗುಣವನ್ನು ಹೇಳ್ತಾರಲ್ಲ, ಅದು ಪೂರ್ಣವಾಗಿರುವಂಥದ್ದು, ಎಲ್ಲ ಗುಣಗಳಿಂದ ತುಂಬಿದ್ದು, ಗುಣಗಳು ಕೂಡ ಒಂದೊಂದು ಕೂಡ ಪರಿಪೂರ್ಣವಾಗಿ ಅವನಲ್ಲಿ ಸೇರಿಕೊಂಡಿದೆ ಅನ್ನೋದನ್ನು ಹೇಳುವಾಗ ಪೂರ್ಣ ಸರ್ವಗುಣೈ, ಒಂದೊಂದು ಗುಣವೂ ಕೂಡ. ಅದಕ್ಕೆ ಅಲ್ಲಿ ಪೂರ್ಣ ಮತ್ತು ಸರ್ವ ಎರಡೂ ಶಬ್ದಗಳನ್ನು ಹಾಕಿದರು. ಕೆಲವು ವ್ಯಕ್ತಿಗಳಲ್ಲಿ ಕೆಲವು ವಿಶೇಷ ಗುಣಗಳಿರ್ತವೆ. ಆ ವಿಶೇಷ ಗುಣ ಇದ್ದ ಮಾತ್ರಕ್ಕೆ ಅವರು ಪರಿಪೂರ್ಣರಾಗಬೇಕು ಅಂತೇನಿಲ್ಲ. ಕೆಲವು ಗುಣಗಳು ಇರುವುದಿಲ್ಲ. ಅದರಿಂದಾಗಿ ನಾವು ಲೋಕದ ವ್ಯವಹಾರದಲ್ಲಿ ಗುಣವಂತ ಅಂತ ಹೇಳ್ತೇವೆ. ಅದೇ ಆದರೆ ಅದರ ಜೊತೆಗೆ ಇನ್ನೂ ಒಂದು ಅಂಶದಲ್ಲಿ ಅವರು ಚೆನ್ನಾಗಿ ನೋಡ್ಕೊಳ್ತಾರೆ, ಆದರೆ ಅವರ ಸಂಬಂಧಿಗಳು ಅಥವಾ ಏನಾದರೂ ಮೊದಲೇ ಅವರ ಜೊತೆಗೊಂದು ವ್ಯವಹಾರ ಅನುಸಂಧಾನ ಇದ್ರೆ ಮಾತ್ರ ಅವರು ನೋಡ್ಕೊಳ್ತಾರೆ. ಆದ್ರೆ ತಮಗೆ ಸಂಬಂಧ ಪಡೆದವರಾದ್ರೆ ಅಷ್ಟು ಗಮನಿಸುವುದಿಲ್ಲ. ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ, ಆದ್ರೆ ಎಲ್ಲರನ್ನು ನೋಡ್ಕೊಳ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅಂದ್ರೆ ನಮ್ಗೆ ಮತ್ತೆ ಆ ನೋಡಿಕೊಳ್ಳುವ ಅನ್ನುವ ಒಂದು ಗುಣದಲ್ಲಿ ಇಂಥವರನ್ನ ಚೆನ್ನಾಗಿ ನೋಡ್ಕೊಳ್ತಾರೆ, ಇಂಥವರನ್ನ ನೋಡ್ಕೊಳ್ಳಲ್ಲ, ಅಥವಾ ಅದರ ಬಗ್ಗೆ ನೋಡ್ಕೊಳ್ಳಲ್ಲ ಅಂದ್ರೆ ಅವ್ರ ಮೇಲೆ ಕೋಪ ಇಲ್ಲ, ಆದ್ರೆ ನೋಡ್ಕೊಳ್ಳುವ ಆಸಕ್ತಿಯನ್ನು ಅವ್ರು ತೋರಿಸುವುದಿಲ್ಲ. ಅಂತ ಒಂದು ಮಾತು ನಾವು ಲೋಕದಲ್ಲಿ ಏನ್ ಆಡ್ತೇವೆ ಅಂಥದ್ದು ಸ್ವಲ್ಪವೂ ಭಗವಂತನಲ್ಲಿ ಇಲ್ಲ. ತನ್ನನ್ನು ವಿರೋಧಿಸುವ ದುಷ್ಟನಿಗೂ ಅವನ ಒಳಗೆ ನಿಂತು ಪ್ರಚೋದನೆ ಮಾಡ್ತಿರ್ತಾನೆ. ತನ್ನನ್ನು ಅತ್ಯಂತ ಪ್ರೀತಿಸುವ ಭಕ್ತನಲ್ಲೂ ಅವನ ಕಾರ್ಯದಲ್ಲಿ ಅವನನ್ನು ಪ್ರಚೋದಿಸ್ತಾನೆ. ಅಂದಾಗಿ ಪೂರ್ಣ ಸರ್ವ ಗುಣೈ ಕಾರಣಂ. ಮತ್ತು ಅವರಿಗೆ ಹೇಳಬೇಕು ಅಂತ ಅನಿಸಿದ ಸಂಗತಿ ಏ ಕಾರಣಂ.
ಏಕಾರಣ ಅಂತಂದ್ರೆ ಸಮುದ್ರ ಅಂತ ಅರ್ಥ. ಅದ್ ಗುಣವೇ ಒಂದು ಇರುವುದು ಬಿಟ್ರೆ ಬೇರೆ ಏನೂ ಲೋಪಗಳು, ದೋಷಗಳು, ದುರಿತಗಳು, ಅವ್ಯವಸ್ಥೆಗಳು, ಕೊರತೆಗಳು ಅವನಲ್ಲಿ ಇಲ್ಲ. ಏಕಾರಣ, ಅದೇ ಪ್ರಧಾನ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಕೆಲವೊಮ್ಮೆ ಲೋಕದಲ್ಲಿ ನಾವು ಗುಣ ಎಲ್ಲ ಸಮ, ತುಂಬಾ ಚೆನ್ನಾಗಿದೆ, ಆದ್ರೆ ಇದೊಂದು ಅವರ ಔದಾಸೀನ್ಯ ಒಂದು ಅವರನ್ನು ಸಹಿಸ್ಕೊಳ್ಳಿಕ್ಕಾಗಲ್ಲ, ಬೇರೆ ಎಲ್ಲ ಚಂದ ಅಂತ ಗುಣಗಳನ್ನೆಲ್ಲವನ್ನು ಹೇಳಿಯೂ ಜೊತೆಗೊಂದು ಅದು ಮನುಷ್ಯನ ಮಿತಿ. ದೇವತೆಗಳಲ್ಲೂ ಕೂಡ ಅಂಥ ಒಂದೊಂದು ಅಂಶದಲ್ಲಿ ದೋಷಗಳಿರ್ತವೆ. ದೋಷಗಳನ್ನ ನಾವು ಯಾಕೆ ಚಿಂತಿಸ್ಬೇಕಾಗತ್ತೆ ಅಂದ್ರೆ, ದೇವತೆಗಳಲ್ಲಿ ಅದು ದೋಷ ಚಿಂತಿಸುವುದು ಅಂತಲ್ಲ, ದೋಷ ಇದೆ ಅಂತ ಗೊತ್ತು ಮಾಡ್ಬೇಕು, ಅದನ್ನ ಉಪಾಸನೆ ಮಾಡುವುದಲ್ಲ. ಭಗವಂತನ ಉಪಾಸನೆಯ ಮಹತ್ವವನ್ನು ಹೆಚ್ಚಿಸುವುದಕ್ಕೋಸ್ಕರ ಉಳಿದ ದೇವತೆಗಳಲ್ಲಿ ಕೆಲವೊಂದು ಸರ್ತಿ ಅವರಲ್ಲಿ ಅವರ ಮಿತಿ ಏನು ಅಂತ ತಿಳ್ಕೊಳ್ಬೇಕಾಗತ್ತೆ ಅನ್ನುವುದು ಹೇಳಲಿಕ್ಕೋಸ್ಕರ ಭಗವಂತನ ವಿಶೇಷತೆ ಏನು ಅಂದ್ರೆ, ಎಲ್ಲ ಗುಣಗಳೂ ಪೂರ್ಣ, ಗುಣಗಳೆಲ್ಲವೂ ಪೂರ್ಣ, ಎಲ್ಲ ಗುಣಗಳೂ ಪೂರ್ಣ, ಎಲ್ಲಾ ಗುಣಗಳೂ ಇದೆ, ಎಲ್ಲಾ ಗುಣಗಳಿಂದ ಪೂರ್ಣ, ಗುಣಗಳೆಲ್ಲವೂ ಪ್ರತ್ಯೇಕ ಪ್ರತ್ಯೇಕವಾಗಿ ಪೂರ್ಣವಾಗಿದೆ ಅನ್ನುವ ಆ ಭಾವವನ್ನು ಗಟ್ಟಿಗೊಳಿಸುವುದಕ್ಕೋಸ್ಕರ ಏಕಾರಣಂ, ಅದೊಂದೇ ಅವನಲ್ಲಿರುವ ಸಂಪತ್ತು. ಒಂದೇ ಸಂಪತ್ತು ಅಂದ್ರೆ ಅದೇ ಸಂಪತ್ತು, ಅದು ಬಿಟ್ಟು ಪ್ರಾಪ್ತವಾದಂತಹ ಶರೀರ ಭೂಮಿ ಆತನ ಮೇಲೆ ಪ್ರಭಾವ ಬೀರುವುದು, ನೀರು ಆತನನ್ನ ತಾನಿಲ್ದೇ ಇದ್ರೆ ಬಾಯಾರಿಕೆಯಿಂದ ಒದ್ದಾಡುವ ಹಾಗೆ ಮಾಡುದು, ಇಂಥ ಯಾವುದೇ ವ್ಯಯಗಳು ಅವನಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದಾಗಿ ಅವನು ಏಕಾರಣ ಸಮುದ್ರವನು, ಗುಣಗಳಿಂದ ತುಂಬಿದ ಸಮುದ್ರ. ಇಂತಹ ಆನಂದದ ಪದ, ಕೊನೆ ತುದಿ ಕೊನೆ ಇಲ್ಲದ ಗುಣಗಳೇ ಮೊತ್ತವಾಗಿ ರಾಶಿಯಾಗಿ ಮೆದ್ದು ನಿಂತಿರುವ ಸ್ವರೂಪವನ್ನು ಚತುರ್ಮುಖ ಮೊದಲಾದ ಎಲ್ಲ ದೇವತೆಗಳು ನಿರಂತರವಾಗಿ ಯಾವ ಆ ಎತ್ತರದ ಗುಣಗಳನ್ನ ಕಂಡು ಮೈತುಂಬಿ ಮನಸ್ಸು ತುಂಬಿ ಅವನಿಗೆ ಶರಣಾಗಿದ್ದಾರೋ ಅಂತಹ ಪದಂ ಸ್ಥಾನವನ್ನು ನಾನು ವಂದಿಸುತ್ತೇನೆ. ಆನಂದ ತೀರ್ಥರೆಂಬ ಮುನಿ ಈ ಆನಂದರೂಪಿಯಾದ ಹರಿಯ ನೆನಪನ್ನ ಮಾಡಿಕೊಂಡು ಈ ಸ್ತೋತ್ರವನ್ನ, ಪುಣ್ಯತಮವಾದ ಈ ಸ್ತೋತ್ರವನ್ನ ಮಾಡಿದ್ದಾರೆ. ಯಾರು ಈ ಸ್ತೋತ್ರವನ್ನ ಮನಸ್ಸಿಟ್ಟು ಪಾರಾಯಣ ಮಾಡ್ತಾನೋ ಅವನು ಬದುಕಿನಲ್ಲಿ, ಅಂದ್ರೆ ಈ ವ್ಯವಹಾರದ ಲೋಕದಲ್ಲೂ ಕೂಡ ಆನಂದಿಯಾಗಿ ಬದುಕ್ತಾನೆ. ಆನಂದಿ ಅಂತಂದ್ರೆ ಅವನು ಎಲ್ಲಾ ಏನೇ ಏರಿಳಿತಗಳಿರುವ ಜೀವನದ ಕಷ್ಟ ನಷ್ಟಗಳು ಬಂದಾಗ್ಲೂ ಅವನು ಅದಕ್ಕೆ ಹ್ಯಾಪ್ ಮೋರೆ ಹಾಕಿಕೊಂಡು, ಪೆಚ್ಚು ಮೋರೆ ಹಾಕಿಕೊಂಡು ಒದ್ದಾಟ ಪಡುವಂತಹ ದುಃಖವನ್ನು ಅವನು ಅನುಭವಿಸುವುದೇ ಇಲ್ಲ. ಅದು ಬಂದ್ರು ಅದನ್ನು ಸ್ವೀಕರಿಸ್ತಾನೆ, ಇದು ಬಂದ್ರೆ ಇದನ್ನು ಸ್ವೀಕರಿಸ್ತಾನೆ, ಎಲ್ಲವನ್ನು ಹದವಾಗಿ ಸ್ವೀಕರಿಸ್ತಾನೆ.
ನಮ್ಮಲ್ಲಿ ಉಂಟಾಗುವ ಆಂಗ್ಸೈಟಿ, ನಮಗೆ ಬರುವ ಕೆಲವು ಕಾರ್ಯಗಳನ್ನ ನಿಯಂತ್ರಣದಲ್ಲಿ ತರ್ಲಿಕ್ಕಾಗದೆ ವ್ಯಥೆ ಪಡುವಂಥದ್ದು, ಏನೇ ಜೀವನದ ಬೇರೆ ಬೇರೆ ನಮ್ಮ ಹತೋಟಿ ಮೀರಿದ ಅಂಶಗಳನ್ನ ನಾವು ಎದುರಿಸಿ ಗೆಲ್ಲುವುದಕ್ಕೂ ಒಂದು ಒಳ್ಳೆಯ ಸೂತ್ರವನ್ನ ಆಚಾರ್ಯರು ಇಲ್ಲಿ ನಿರೂಪಣೆ ಮಾಡಿದ್ದಾರೆ. ನಿತ್ಯ ಇದನ್ನ ಪಾರಾಯಣ ಮಾಡುವುದರಿಂದ ಏಕಾಗ್ರತೆ ಬೇಕು, ಮಾನಸಿಕ ಸ್ಥೈರ್ಯ ಬೇಕು. ಯಾಕಂದ್ರೆ ಎಷ್ಟೋ ಸರ್ತಿ ನಮಗೆ ಸ್ಥಿರವಾಗಿ ಆ ಕಾರ್ಯವನ್ನು ಕೊನೆ ಮುಟ್ಟಿಸ್ಲಿಕ್ಕೆ ಆಗುದಿಲ್ಲ, ಬಹಳ ಕಷ್ಟ ಆಗುತ್ತೆ. ಶುರು ಮಾಡುವಾಗ ಏನೋ ಮಾಡಿಬಿಡ್ತೀವಿ, ಅಥವಾ ಕೆಲವೊಂದು ಸರ್ತಿ ನಿದ್ದೆನೆ ಬರುದಿಲ್ಲ, ಏನೋ ಟೆನ್ಷನ್ನು, ಏನ್ಯಾವುದೋ ವ್ಯವಹಾರದಲ್ಲಿ ಲಾಸ್ ಆಯಿತು ಅಂತ ಅನ್ನುವ ದುಃಖ, ಅಥವಾ ಆಗ್ಬಹುದು ಅನ್ನುವ ಆತಂಕ, ಏನೇನೋ ಇರುತ್ತೆ ಮಾನಸಿಕ ಕ್ಲೇಶಗಳು. ಅಂತಹ ಕ್ಲೇಶವನ್ನ ಎಲ್ಲ ರೀತಿಯಿಂದಲೂ ಪರಿಹರಿಸುವ ಶಕ್ತಿಯಾಗಿ ಈ ಪದ್ಯದಲ್ಲಿ ಕೇವಲ ಮಾಡಿಕೊಂಡು ಹೇಳಿದ್ರೆ, ಯಾಕಂದ್ರೆ ಆನಂದಸ್ಯ ಪದಂ ಆನಂದಸ್ಯ ಪದಂ ಅಂತ ಹತ್ತಾರು ಬಾರಿ ಈ ಪದ್ಯದಲ್ಲಿ ಭಗವಂತನ ಆ ಸ್ವರೂಪವನ್ನ ಅವನ ಆನಂದಿ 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 ಅಂತ ಹೇಳಿದ್ದಾರೆ. ಅದನ್ನ ನಾವು ಮನಃಪೂರ್ವಕವಾಗಿ ಉಪಾಸನೆ ಮಾಡಿದರೆ ಖಂಡಿತವಾಗಿಯೂ ನಮ್ಮ ಬದುಕಿನಲ್ಲಿ ಹುಟ್ಟಬಹುದಾದ ಆ ಏರಿಳಿತಗಳನ್ನ ಅದು ಪರಿಹಾರ ಮಾಡಿಯೇ ಮಾಡುತ್ತೆ ಅನ್ನೋ ವಿಶ್ವಾಸವನ್ನು ಇಟ್ಟುಕೊಳ್ಳೋಣ. ಅದರ ಅನುವಾದ ಹೀಗಿದೆ. ಎಲ್ಲ ಗುಣಗಳ ಗಣನ, ಎಲ್ಲ ಗುಣಗಳ ಗಡಣ ತುಂಬಿ ತುಳುಕುವ ಕಡಲು, ತುದಿ ಮೊದಲು ಇರದಂಥ ದೇವದೇವನ ರೂಪ, ಬ್ರಹ್ಮೇಂದ್ರ ಮುಂತಾದ ಸಗ್ಗಿಗರು ಶರಣಾದ ಸಂತಸದ ರೂಪಕ್ಕೆ ನನ್ನ ನಮನಂ. ಆನಂದ ತೀರ್ಥ ಎನ್ನುವಂಥ ಹೆಸರಿನ ಮುನಿಯು ಎಲ್ಲ ಆನಂದವೇ ಮೈದಾಳಿ ಬಂದಿರುವ ಹರಿಯ ಪಾವನವಾದ ಈ ಸ್ತುತಿಯ ರಚಿಸಿಹನು ಆನಂದಿಯಾಗುವನು ಹಾಡುವವನಿದನು. ಎಲ್ಲ ಗುಣಗಳ ಗಡಣ ಅಂದ್ರೆ ರಾಶಿ, ಗುಣಗಳ ರಾಶಿಯನ್ನ ತುಂಬಿ ತುಳುಕುವ ಕಡಲು, ಗುಣಗಳೆಲ್ಲ ಎಷ್ಟಿದೆಯೋ ಅದರಿಂದ ತುಂಬಿದ ದೊಡ್ಡ ಸಮುದ್ರ. ಅವನ ಆ ಗುಣದ ರಾಶಿಯನ್ನ ನಾವು ಅದಕ್ಕೆ ಈ ಕಡೆಯಿಂದ ಆ ಕಡೆಯಿಂದ ಎಲ್ಲೂ ಕೂಡ, ಈ ಸಮುದ್ರಕ್ಕಾದ್ರೂ ಒಂದು ದಂಡೆ ಅಂತಿದೆ, ಅದಕ್ಕೆ ದಂಡೇ ಇಲ್ಲ, ಅದಕ್ಕೊಂದು ಕೊನೆಯೇ ಇಲ್ಲ. ಅದಕ್ಕೆ ಏ ಕಾರಣ ಅಂತ ಹೇಳಿದ್ದು. ಇನ್ನೇನಾದ್ರೂ ಇದ್ರೆ ದಂಡೆ ಇರ್ಬೇಕು, ಇರುವುದೊಂದೇ ಸಮುದ್ರನೇ. ಅದಕ್ಕೆ ಎಲ್ಲಿಂದ ತುದಿ ಎಲ್ಲಿಂದ ಕೊನೆ, ಅದಕ್ಕೆ ಅನಾದ್ಯಂತ ಮತ್ತು ಜೊತೆ ಶಬ್ದವನ್ನು ಸೇರಿಸಿದ್ದು. ತುದಿ ಮೊದಲೇ ಇಲ್ಲ ಆ ಸಮುದ್ರಕ್ಕೆ. ಎಲ್ಲ ದೇವತೆಗಳನ್ನ ನಿಯಮಿಸುವಂತಹ ಭಗವಂತನ ಆನಂದದ ಪದ, ಬ್ರಹ್ಮೇಂದ್ರ ಮುಂತಾದ ಸಗ್ಗಿಗರು ಶರಣಾದ ಸಂತಸದ ರೂಪಕ್ಕೆ ನನ್ನ ನಮನಂ. ತುದಿ ಮೊದಲು ಇರದಂತ ದೇವದೇವನ ರೂಪ. ಸುರೇಶಿತು ಅಂದ್ರೆ ದೇವತೆಗಳಿಗೂ ದೇವನಾಗಿ ಮೆರೆದು ನಿಂತವನ ಬಣ್ಣನೆಯನ್ನು ಮಾಡ್ತಾ ಹೇಳ್ತಾರೆ. ಆನಂದ ತೀರ್ಥ ಅನ್ನುವಂತಹ ಹೆಸರಿನ ಮುನಿ ಎಲ್ಲ ರೀತಿಯಿಂದಲೂ ಆನಂದವನ್ನೇ, ಆನಂದ ರೂಪಿಣ, ಆನಂದವೇ ಮೈಯೆತ್ತಿ ಬಂದ್ರೆ ಹೇಗೆ ಕಾಣ್ತಾನೋ ಅಂತಹ ಹರಿಯ ಪಾವನವಾದ ಈ ಸ್ತುತಿಯನ್ನ ಆನಂದ ತೀರ್ಥ ಮುನಿ ರಚಿಸಿದ್ದಾನೆ. ಯಾರು ಈ ಹಾಡನ್ನು ನಿರಂತರ ಹಾಡ್ತಾನೆ, ಅರ್ಥಾನುಸಂಧಾನ ಮಾಡ್ತಾನೆ, ಅವನು ನಿಜವಾಗಿಯೂ ಎಲ್ಲ ಕಾಲಕ್ಕೂ ಲೋಕದಲ್ಲಿಯೂ ಲೋಕಾತೀತವಾದ ಸ್ಥಳದಲ್ಲಿಯೂ ಕೂಡ ಆತ ಆನಂದಿ ಆಗ್ತಾನೆ. ಆನಂದದ ಸೆಲೆ ಆತನನ್ನ ತುಂಬಿ ತುಳುಕುವಂತೆ ಮಾಡುತ್ತೆ ಅನ್ನುವ ಭರವಸೆಯನ್ನ ಈ ಪದ್ಯದಲ್ಲಿ ಹೇಳಿದ್ದಾರೆ. ಮತ್ತೆ ಮುಂದೆ.